Times of A N P ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಸ್ಪಿ ಮುದ್ದಹನುಮೇಗೌಡರ ಪರ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಕೆಬಿ ಕ್ರಾಸ್ನಲ್ಲಿ ನಡೆದ ಪ್ರಜಾಧ್ವನಿ ಎರಡು ಕಾರ್ಯಕ್ರಮದಲ್ಲಿ ಮತಯಾಚನೆ ಮಾಡಿದರು. ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಈ ವೇಳೆ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ ಅವರು ಮಾತನಾಡಿ, ಹೆಣ್ಣು ಮಕ್ಕಳು ಗ್ಯಾರಂಟಿಯಿಂದ ಕೆಟ್ಟು ಹೋಗಿದ್ದಾರೆ ಎಂದು ಒಬ್ಬ ಮುಖ್ಯಮಂತ್ರಿ ಆಗಿದ್ದ ವ್ಯಕ್ತಿ ಎಚ್ ಡಿ ಕುಮಾರಸ್ವಾಮಿ ಅವರು ಮಾತನಾಡುತ್ತಿದ್ದಾರೆ ಎಂದರೆ ಇದು ನಮ್ಮ ತಾಯಂದಿರಿಗೆ ಮಾಡಿದ ಅವಮಾನ. ಅದಕ್ಕಾಗಿ ಇಂಥ ಜನರನ್ನು ಯಾವತ್ತೂ ನಂಬುವುದು ಬೇಡ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಬಡವರ ಪರವಾಗಿ, ಅಭಿವೃದ್ಧಿ ಪರವಾಗಿ, ಬಡತನ ನಿರ್ಮೂಲನೆ ಮಾಡುವಂತಹ ಪರವಾಗಿ ಕೆಲಸವನ್ನು ಮಾಡುತ್ತಾ ಬಂದಿದೆ. ಅದಕ್ಕಾಗಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು. ಅದಕ್ಕೆ ತಮ್ಮ ಆಶೀರ್ವಾದ ಇರಬೇಕು. ಆದ್ದರಿಂದ ಈ ಬಾರಿ ತುಮಕೂರು ಲೋಕಸಭಾ ಚುನಾವಣೆಯಲ್ಲಿ ಮುದ್ದಹನುಮೇಗೌಡರನ್ನು ಗೆಲ್ಲಿಸುವಂತೆ ಮನವಿ ಮಾಡಿದರು. ಈ ವೇಳೆ ಸಹಕಾರ ಸಚಿವ ಕೆಎನ್ ರಾಜಣ್ಣ, ರಾಜ್ಯ ಸರ್ಕಾರದ ದೆಹಲಿ ಪ್ರತಿನಿಧಿ ಮತ್ತು ಸಿರಾ ಶಾಸಕರಾದ ಟಿಬಿ ಜಯಚಂದ್ರ, ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್, ತಿಪಟೂರು ಶಾಸಕ ಷಡಕ್ಷರಿ, ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರ, ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ, ತುಮಕೂರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರೇಗೌಡ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಕೇಳಿದ್ದೀವಿ, ಬರ್ತೀರಾ ಸ್ವಾಮಿ ಅಂತ ಹೇಳಿದಾಗ ಹೇಳಿದ್ರಿ ನೀವು, ನಾನ್ ಬರೋದಿಲ್ಲಪ್ಪ, ನೀವ್ ಹೆಂಗಾರ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಮಾರನೇ ಬೆಳಿಗ್ಗೆ ತುಮಕೂರಿಗೆ ಬಂದು ಅರ್ಜಿ ಹಾಕ್ದವ್ರು ನೀವು ನಮ್ಮನ್ನ ಸೋಲ್ಸಿದ್ರಿ ಅಂತ ಹೇಳ್ತಾ ಇದ್ದೀರಿ. ಇವತ್ತು ಕಣ್ಣೀರ್ ಹಾಕೊಂಡು ಹೇಳ್ತೀರಿ. ಪ್ರತಿ ಚುನಾವಣೆಯಲ್ಲಿ ಕಣ್ಣೀರ್ ಅದೆಲ್ಲಿಂದ ಬರುತ್ತೋ ನನಗೆ ಗೊತ್ತಿಲ್ಲಪ್ಪ, ಯಾವ ಬಾಟ್ಲಿ ಇಟ್ಕೊಂಡಿರ್ತಾರೋ ಜೇಬಿನಲ್ಲಿ ನನಗೆ ಗೊತ್ತಿಲ್ಲ, ಆ ಕಣ್ಣೀರ್ ಬರ್ತಾನೆ ಇರುತ್ತೆ ಧಾರಾಕಾರವಾಗಿ. ನಿನ್ನೆ ಬಂದು ಒಂದು ಸ್ವಾಮಿ, ನಿನ್ನೆ ಅಧ್ಯಕ್ಷರೇ ಮತ್ತು ಮುಖ್ಯಮಂತ್ರಿಗಳೇ ಸರ್, ನಿನ್ನೆ ಬಂದು ಕುಮಾರಸ್ವಾಮಿ ಅವರು ಇಲ್ಲಿ ಒಂದು ಮಾತು ಹೇಳಿದ್ದಾರೆ, ಇಲ್ಲಿ ಒಂದು ಮಾತು ಹೇಳಿದ್ದಾರೆ, ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ ನಮ್ಮ ತಾಯಂದಿರಿಗೆ, ನಮ್ಮ ಸಹೋದರಿಯರಿಗೆ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡಬೇಕು ಗೃಹಲಕ್ಷ್ಮಿ ಯೋಜನೆಯಿಂದ, ಅವರಿಗೆ ಮುಫತ್ತಾಗಿ ಓಡಾಡೋದಕ್ಕೆ ಬಸ್ನಲ್ಲಿ ಫ್ರೀಯಾಗಿ ಓಡಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಆ ಗ್ಯಾರಂಟಿಯಲ್ಲಿ ನಾವು ಕೊಟ್ಟಿದ್ದೇವೆ. ಇವತ್ತು ನಿಮ್ಗೆ ಹೊಟ್ಟೆ ಉರಿ ಇರ್ಬೋದು, ಆ ಗ್ಯಾರಂಟಿ ಯಶಸ್ಸಾಗಿದೆ ಅಂತೇಳಿ ಹೊಟ್ಟೆ ಇರ್ಬೋದು, ಹೊಟ್ಟೆ ಉರಿ ಇರ್ಬೋದು. ಆದ್ರೆ ನೀವು ಆಡ್ತಕ್ಕಂಥ ಮಾತೇನು? ನಮ್ಮ ತಾಯಂದಿರ ಬಗ್ಗೆ, ಸಹೋದರಿಯರ ಬಗ್ಗೆ ಏನ್ ಮಾತಾಡಿದಿರಿ ನಿನ್ನೆ ದಿವಸ ನೀವು? ಅವರೆಲ್ಲ ಈ ಗ್ಯಾರಂಟಿಯಿಂದ ಅವರೆಲ್ಲ ಕೆಟ್ಟೋಗ್ಬಿಟ್ಟಿದ್ದಾರೆ ಅಂತ.
ಅವರೆಲ್ಲ ಕೆಟ್ಟ ಹೋಗಿದ್ದಾರಂತೆ ನಮ್ಮ ತಾಯಂದಿರು, ಸಹೋದರಿಯರು. ಈ ಮಾತನ್ನು ಒಬ್ಬ ಮುಖ್ಯಮಂತ್ರಿ ಆಗಿದ್ದಂತ ವ್ಯಕ್ತಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮಾತನಾಡ್ತಾರೆ ಅಂತ ಹೇಳಿದ್ರೆ ಇದು ನಮ್ಮ ತಾಯಂದಿರಿಗೆ ಮಾಡಿದಂತ ಅವಮಾನ ಅಲ್ವಾ? ಇದು ಮಾಡಿದಂತ ಅವಮಾನ ಅಲ್ವಾ? ಅಪಮಾನ ಅಲ್ವಾ? ಅದಕ್ಕಾಗಿ ಸ್ನೇಹಿತರೆ, ಈ ಜನವನ್ನ ಯಾವತ್ತೂ ಕೂಡ ನಂಬೋದು ಬೇಡ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಬಡವರ ಪರವಾಗಿ, ಅಭಿವೃದ್ಧಿಯ ಪರವಾಗಿ, ಬಡತನ ನಿರ್ಮೂಲನೆ ಮಾಡುವಂತ ಪರವಾಗಿ ಕೆಲಸವನ್ನ ಮಾಡ್ಕೊಂಡು ಬಂದಿದೆ ನೂರ ಮೂವತ್ತೆಂಟು ವರ್ಷ. ಅದಕ್ಕಾಗಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು, ಇಂಡಿಯಾ ಅಧಿಕಾರವನ್ನ ಹಿಡಿಬೇಕು, ಅದಕ್ಕೆ ತಮ್ಮ ಆಶೀರ್ವಾದ ಇರಬೇಕು ಸನ್ಮಾನ್ಯ ಮುದ್ದಹನುಮೇಗೌಡರಿಗೆ ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಂಡು, ನಮ್ಮ ನಾಯಕರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳು ಮಾತನಾಡೋರಿದ್ದಾರೆ. ಯಾಕೆಂದ್ರೆ ಐದೂವರೆ ಗಂಟೆಗೆ ಹೆಲಿಕಾಪ್ಟರ್ ಟೇಕ್ ಆಫ್ ಆಗ್ಬೇಕಾಗ್ತದೆ. ಅದಕ್ಕೋಸ್ಕರ ಹೆಚ್ಚು ಸಮಯವನ್ನ ನಾನು ತಗೊಳ್ಳದೆ ನಮ್ಮ ಎಲ್ಲ ಮುಖಂಡರುಗಳು, ನಮ್ಮ ರಾಜಣ್ಣವರು ಇರ್ಬೋದು, ಶ್ರೀನಿವಾಸ್ ಇರ್ಬೋದು, ಜಯಣ್ಣ ಇರ್ಬೋದು, ಷಡಕ್ಷರಿ ಇರ್ಬೋದು, ಅವರೆಲ್ಲ ನೀವೇ ಮಾತಾಡಿ ಅಂತೇಳಿ ನನ್ನೊಬ್ಬನಿಗೆ ಆಥರೈಸ್ ಮಾಡಿ ಮಾಡಿ ಮಾಡಿದ್ದಾರೆ. ಹಾಗಾಗಿ ನಾನು ಅವರೆಲ್ಲರ ಪರವಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ, ಮುದ್ದಹನುಮೇಗೌಡರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.